ಮೊಣಕಾಲು ನೋವು ಐತೆ ನಮ್ಮ ಈಗ?
ಹ್ಞೂ ಸರ್.
ಎಲ್ಲಿ ನೋವಿದೆ ತೋರಿಸ್ರಿ.
ಇಲ್ಲಿ.
ಅಲ್ಲಿ ನೋವಿದೆಯಲ್ಲ, ಈಗ ಅದೆಷ್ಟು ವರ್ಷದಿಂದ ಇದೆ ನೋವು?
ಇದು ಅವಾಗಿಂದನೂ ಸರ್.
ಎಷ್ಟು ತಿಂಗಳಾಯ್ತು?
ಇದು 7-8 ತಿಂಗಳು.
7-8 ತಿಂಗಳಾಯಿತು. ಮಲಿಕೇಳ್ರಿ ಹತ್ರಿ. ಈಗ ವಾಕ್ ಮಾಡ್ಬೇಕಾದ್ರೆ ನೋವು ಇದೆಯಲ್ಲ ಮೊಣಕಾಲು ನೋವು?
ಹ್ಞೂ ಸರ್.
ನಾನು ಈಗ ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಮೊಣಕಾಲು ನೋವು ಇರಲ್ಲ. ಹೇಳಬೇಕು ನನಗೆ ಇದೆಯೋ ಇಲ್ಲ ಅಂತಂದು. ಓಕೆ, ನಾನು ನಿಮಗೇನು ಆಯಿಂಟ್ಮೆಂಟು ಹಚ್ಚಲ್ಲ, ಇಂಜೆಕ್ಷನ್ನು ಕೊಡಲ್ಲ, ಮಾತ್ರೆನೂ ಕೊಡಲ್ಲ. ಈಗ ಮರ್ಮ ಚಿಕಿತ್ಸೆ ಮಾಡ್ಬೇಕಾದ್ರೆ ಏನಾರ ಕೊಟ್ಟನೆ ನಾನು? ಆಯಿಂಟ್ಮೆಂಟ್ ಹಚ್ಚಿದ್ನ್ಯಾ? ಮಲಕ್ರಿ. ಎಲ್ಲಿವರೆಗೂ ಭಯ ಬಿಡಲ್ವೋ ಅಲ್ಲಿವರೆಗೂ ಅವ್ರು ಹಂಗೇನೆ. ಎಷ್ಟು ಮೈ ಬಿಗಿ ಹಿಡ್ದಾರ ನೋಡ್ರು. ಮನೆಗೂ ಹಿಂಗೇ ಇರ್ತಾರ?
ಅಲ್ಲ, ಅದನ್ನು ಹೇಳಿಲ್ಲ, ಮೈಂಡ್ ಸೆಟ್ ಇದೇನೋ.
ಹಾಂ.
ಅದೇನೋ ಆ್ಯಂಟಿಗ್ರಫಿ ಇದೇನೋ.
ಹಾಂ ಹಾಂ.
ತಕ್ಷಣ ಆ ಥರ ಮೈಂಡ್ ಇದೆ.
ಮಲಿಕೇಳ್ರಿ.
ನಂಗೆ ಬೇರೆಲ್ಲ ಬೈದು.
ಇದೆ. ಈ ಥರ ಮಲಗಬಾರ್ದು ಅಂತಲೇ ಹೇಳೋದು ನಾನು.
ಸೈಡ್ ಮಲಿಕಂದು ಆಮೇಲೆ
ಕೈ ಊರಿ ಸೈಡಿಗೆ ಮಲಿಕೊಂಡು ಆಮೇಲೆ ಸೀದಾ ಮಲಗಬೇಕು. ಹಿಡ್ಕೊಳ್ರಿ.
ಹೇಳ್ಬೇಕಾದ್ರೆ ಅಷ್ಟೇ.
ಯಾವ ಕಾಲು ನೋವು ಇರೋದು ಜಾಸ್ತಿ? ಬಲಗಾಲ್ ತಾನೆ? ಇದು ತಾನೆ? ಮಡ್ಚ್ರಿ ಕಾಲು, ಚಾಚಿ, ಮಡ್ಚ್ರಿ, ಚಾಚಿ, ಮಡ್ಚ್ರಿ, ಚಾಚಿ, ಮಡ್ಚ್ರಿ, ಚಾಚಿ. ಬಿಡ್ರಿ. ಎದ್ದಳಮ್ಮ. ಈ ಕಾಲು ನೋವು ಇರಲ್ಲ ನೋಡಮ್ಮ, ಎದ್ದಳಮ್ಮ. ಹಂಗೆ ಎದ್ದಳಬಾರ್ದು ಅಂತ ಹೇಳಿದ್ನಲ್ಲ, ಹಂಗೆದ್ರೆ ಮತ್ತೆ ಅದು ಇದಾಗುತ್ತೆ. ಹಂಗೂ ಅಲ್ಲ, ಪೂರ್ತಿ ಮಗ್ಲಾಗು, ಪೂರ್ತಿ ಮಗ್ಲಾಗಿ ಕೈ ಊರಿ.
ಕಾಲು ಫುಲ್ಲು, ಹಾಂ, ಫುಲ್ಲು, ಹಾಂ. ಕೈ ಊರು, ಕೈ ಊರಿ.
ಹಿಂಗೆ ಹೇಳ್ಬೇಕು, ಹಂಗೆ ಎರಡು ಕೈ ಊರೇ ಹೇಳ್ಬೇಕು ಯಾವಾಗಲೂ. ಬರ್ರಿ ಕೆಳಗೆ. ವಾಕ್ ಮಾಡಮ್ಮ. ಬಲಗಾಲ್ ನೋವು ಐತನಮ್ಮ? ಮೈ ಲೂಸ್ ಬಿಟ್ಟು ನಡೀರಿ. ಕಾಲು ಲೂಸ್ ಆಗಿಲ್ವಾ?
ಕೆಳಗಡೆ ಮಂಡಿ ಹತ್ರನ ನಿಮ್ಗೆ ಕಡಿಮೆನೇ ಆಯ್ತಿಲ್ಲ ಸರ್, ಮಂಡಿ ಹತ್ರ ಮಾತ್ರ.
ಅಲ್ಲಮ್ಮ, ನೋವು ಆಗ್ಲೇ ಇದ್ದಷ್ಟು ಐತಾ, ಕಮ್ಮಿ ಆಗೈತಾ?
ಸ್ವಲ್ಪ ಅಷ್ಟೇ.
ಎಷ್ಟು ಕಮ್ಮಿ ಆಗಿದೆ?
ಒಂದು ಅರ್ಧದಷ್ಟು ಕಮ್ಮಿ ಆಗಿದೆ.
50 ಪೈಸಾ ಭಾಗಷ್ಟು ಕಮ್ಮಿ ಆಗಿದೆಯಾ? ಒಂದು ನಿಮಿಷಕ್ಕೆ 50 ಪೈಸಾ ಇಂಜೆಕ್ಷನ್ ಇಲ್ದಂಗೆ ಮಾತ್ರೆ ಇಲ್ದಂಗೆ ಕಮ್ಮಿ ಆಗುತ್ತೆ ಅಂದ್ರೆ ಅದು ಒಳ್ಳೆ ಟ್ರೀಟ್ಮೆಂಟಾ ಕೆಟ್ಟ ಟ್ರೀಟ್ಮೆಂಟಾ?
ನಿಂತ್ಕೊಂಡ್ರೆ ಹುಷಾರಾಗ್ತೈತೆ.
ಅವ್ರು ಹೇಳೋದು ಅರ್ಥ ಆಗಲ್ಲ.
ಅವ್ರು ಹೇಳ್ತಿರೋದು 1 ರೂಪಾಯಲ್ಲಿ 50 ಪೈಸೆ ಏನು ಮಾಡ್ದಲೇ 50 ಪೈಸೆ ಕಮ್ಮಿ ಆಯ್ತಲ್ಲ, ಇನ್ನು 50 ಪೈಸೆ ಇನ್ನು ಮಾಡ್ತಾರೆ ಹೇಳ್ತಾರೆ.
ಈಗ 50% ಕಮ್ಮಿ ಆಯ್ತೇನಮ್ಮ?
ಹ್ಞೂ,
ಹ್ಞೂ ಸರ್.
ಕೂತ್ಕೊಳ್ಳಿ. ನೀವು ಕರೆಕ್ಟಾಗಿ ಮಾತಾಡಿ ನನಗೆ ಸ್ಪಷ್ಟವಾಗಿ ಹೇಳದೇ ಇದ್ರೆ ಏನೂ ಅರ್ಥ ಆಗಲ್ಲ. ನೀವು ಅದೇ ಶಾಕಲ್ಲಿ ಕೂತ್ಕೊಂಡಿದ್ದೀರಿ.
ಅದು ಬಿಡು, ಫ್ರೀಯಾಗಿ ಮಾತಾಡು ಅದೇನು.
ನೀವು ಮೈ ಯಾಕೆ ಬಿಗಿ ಹಿಡಿತೀರಿ ಹಿಂಗೆ? ಒಳ ತಗೊಳ್ರಿ ಕಾಲು, ಕಾಲು ಒಳ ತಗೊಳ್ರಿ, ತಲೆ ಬಗ್ಸಿ, ಹಿಂಡಿ ಎತ್ತಮ್ಮ, ಬಿಡ್ರಿ, ಎತ್ರಿ, ಬಿಡ್ರಿ, ಎತ್ರಿ, ಬಿಡ್ರಿ, ಎತ್ರಿ, ಬಿಡ್ರಿ, ಎತ್ರಿ, ಬಿಡ್ರಿ. ಎದ್ದು ವಾಕ್ ಮಾಡಮ್ಮ. ಈಗ ನೋಡ್ರಮ್ಮ, ನೋವಿರಲ್ಲ. ಕುಂತ ಎದ್ದಾಳ್ಬೋದು, ಕುತ್ಕೊಂಡು ಎದ್ದಾಳ್ಬೋದು. ಹೋಯ್ತಾ ನೋವು?
ಮಂಡಿ ಕಮ್ಮಿ ಆಯ್ತು.
ಮಂಡಿದು ಕಮ್ಮಿ ಆಗಿದೆಯಾ?
ಕಡಿಮೆ ಆಯ್ತು. ಹ್ಞೂ.
ಅಲ್ಲಿ ಹೇಳ್ರಿ ಅವ್ರಿಗೆ, ಕ್ಯಾಮ್ರಾಮನ್ಗೆ ಹೇಳ್ರಿ. ಮಂಡಿದು ಹೆಂಗಿದೆ ಅಮ್ಮ ನೋವು?
ಸ್ವಲ್ಪ ಕಡಿಮೆ ಆಯ್ತೈತೆ ಸರ್.
ಎಷ್ಟು ಪೈಸಾ? ಆಗಲೇ 50 ಪೈಸಾ ಆಗಿತ್ತು. 75% ಕಮ್ಮಿ ಆಗಿದೆಯಾ?
ಹ್ಞೂ ಸರ್.
75 ಭಾಗ ಕಮ್ಮಿ ಆಗಿದೆಯಾ 100ರಲ್ಲಿ?
ಹ್ಞೂ ಸರ್.
ಓಕೆ, ಕೊಡು. ಕೂತು ಎದ್ದಾಡ್ರಿ ಬೇಕಾದ್ರೆ ಈಗ ಒಂದ್ಸರಿ. ನಾವೇನು ಅನ್ನಿಸ್ತಾ ಇಲ್ಲಲ್ಲ?
ಇಲ್ಲ ಸರ್.
ಓಕೆ. ನಾನು ಹೇಳ್ದಂಗೆ ಎಕ್ಸಸೈಸ್ ಎಲ್ಲ ಮಾಡ್ಕೊಂತ ಹೋಗ್ಬೇಕಮ್ಮ, ಆಯಿತಾ?